ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಪೂರ್ತಿ ನೋಡಿ ನನಗೆ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಗಾರ್ಡನಲ್ಲಿರುವಂತಹ ಗುಲಾಬಿ ಗಿಡದಲ್ಲಿ ತುಂಬ ಮೊಗ್ಗೆಲ್ಲ ಆಗಿದೆ, ಮತ್ತು ಹೊಸ ಹೊಸ ಚಿಗುರೆಲ್ಲ ಬಂದು ಮತ್ತು ಎಷ್ಟು ದಪ್ಪ ದಪ್ಪನಾಗಿ ಹೂವೆಲ್ಲ ಬಿಟ್ಟಿದೆ. ಇಷ್ಟು ಚೆನ್ನಾಗಿ ಹೂವೆಲ್ಲ ಬರೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಮತ್ತು ಯಾವ ರೀತಿ ಕೇರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾವುದೇ ಒಂದು ಗಿಡಗಳಿಗಾದರೂ ಅಷ್ಟೇ, ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ಅಂತ. ಪ್ರತಿ ಒಂದೊಂದು ಗಿಡದಲ್ಲೂ 4-5 ಹೂವಂತೂ ಇದ್ದೇ ಇರುತ್ತೆ. ಅಷ್ಟು ಚೆನ್ನಾಗಿ ಗುಲಾಬಿ ಗಿಡದಲ್ಲಿ ಹೂವೆಲ್ಲ ಬಿಟ್ಟಿದೆ. ಅದರಲ್ಲೂ ಎಷ್ಟು ಅಂದರೆ ಗೊಂಚಲು ಗೊಂಚಲ ಹೂ ಬಿಟ್ಟಿದೆ. ನೋಡಿ ಇಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲೆಲ್ಲ ಹೂ ಬಿಟ್ಟಿದೆ ಅಂತ. ಯಾಕೆಂದರೆ ಇಷ್ಟು ಚೆನ್ನಾಗಿ ಚಿಗುರೆಲ್ಲ ಬರೋದಕ್ಕೆ ಅಂದರೆ ನಾವು ಕೊಡೋ ಗೊಬ್ಬರದ ಮೇಲೆ ಡಿಪೆಂಡ್ ಆಗಿರುತ್ತೆ ಗಿಡಗಳು. ಯಾವ ರೀತಿ ಅಂದರೆ ನಾವು ಮಕ್ಕಳನ್ನ ಕೇರ್ ಮಾಡೋ ರೀತಿನಲ್ಲಿ ನಾವು ಕೇರ್ ಮಾಡ್ದಂಗೆ ಅದರಲ್ಲಿ ಅಷ್ಟು ಚೆನ್ನಾಗಿ ಹೂವೆಲ್ಲನೂ ಸಹ ಬರುತ್ತೆ. ನೋಡಿ, ಇನ್ನು ಇದು ಒಂಥರ ಈ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ನೋಡಿ ಹೂವು, ಆ ಥರದ್ದು ಇದು ಗುಲಾಬಿ. ಅಂದರೆ ಬಟನ್ ರೋಸ್ ಥರ ಅಲ್ಲ, ಅಂದರೆ ಇದು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ಆ ಥರದ್ದು. ಅಂದರೆ ಇದಂತೂ ಗೊಂಚಲು ಗೊಂಚಲಾಗಿ ಹೂವು ಬಿಡುತ್ತೆ, ಅಷ್ಟು ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಗುಲಾಬಿ ಗಿಡದಲ್ಲಿ ಹೂವನ್ನ ಹಾರ್ವೆಸ್ಟ್ ಮಾಡೋದಿಲ್ಲ, ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಹಾಗೇನೆ ಬಿಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಎಲ್ಲ ಬಿಡೋಕೆ ಹೋಗಬೇಡಿ. ಯಾಕೆ ಅಂದರೆ ಅದು ಹೂವೆಲ್ಲ ಒಣಗಿ ಕೆಳಗಡೆ ಎಲ್ಲ ಉದುರಿದಾಗ ಗಿಡದಲ್ಲಿ ಫಂಗಸ್ ಆಗೋ ಚಾನ್ಸು ಸಹ ಇರುತ್ತೆ. ಹಂಗಾಗಿ ನಾನು ಇವತ್ತು ಹೂವೆಲ್ಲನೂ ಸಹ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಒಂದು 4-5 ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಅಂದರೆ ನಿಮಗೆ ಗಿಡ ಎಷ್ಟಿದೆ ನೋಡಿಕೊಂಡು ನೀವು ಒಂದಾದರೂ ತೊಗೋಬೋದು, ಇಲ್ಲ ಎರಡಾದರೂ ತೊಗೋಬೋದು. ನನ್ನ ಗಾರ್ಡನಲ್ಲಿ ಸ್ವಲ್ಪ ಗುಲಾಬಿ ಗಿಡಗಳು ಜಾಸ್ತಿ ಇರೋದ್ರಿಂದ ನಾನು ಒಂದು 4-5 ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ತುರ್ಕೊಳ್ಳಿ, ಇಲ್ಲ ನೀವು ಸಣ್ಣ ಸಣ್ಣದಾಗಿ ಹಚ್ಕೊಂಡಾದರೂ ಹಚ್ಬೋದು, ಇಲ್ಲಾಂದರೆ ಈ ಥರ ತುರಿದು ಬಿಟ್ಟು ನೀವು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಪೇಸ್ಟ್ ರೀತಿ ಮಾಡ್ಕೊಬೇಕು. ಗಿಡಗಳಿಗೆ ನಾವು ಆಲೂಗೆಡ್ಡೆನ ಬಳಸೋದ್ರಿಂದ ಒಂಥರ ಎನರ್ಜಿ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ನಾನು ಈ ಆಲೂಗೆಡ್ಡೆ ಮತ್ತು ಸ್ವಲ್ಪ ಬಾಳೆಹಣ್ಣಿನ ಸಿಪ್ಪೆ ಇತ್ತು, ಒಂದೆರಡು ಇತ್ತು ಅಷ್ಟೇ, ಅದನ್ನು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಪೇಸ್ಟ್ ರೀತಿ ನಾವು ರುಬ್ಕೋಬೇಕು. ನೋಡಿ, ಅದೆಲ್ಲ ರುಬ್ಬಿಟ್ಟು ನಾನು ಒಂದು ಬಕೆಟಲ್ಲಿ ಹಾಕಿದ್ದೀನಿ. ಅಂದರೆ 2 ಬಾಳೆಹಣ್ಣಿತ್ತು ಅದು ಸಿಪ್ಪೆ, ಹಂಗಾಗಿ ಮತ್ತೆ ಅದನ್ನು ಹಾಕಿ ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪೇಸ್ಟ್ ರೀತಿ ಆಗಬೇಕು. ಅಂದರೆ ಸ್ವಲ್ಪ ದಪ್ಪ ದಪ್ಪ ಎಲ್ಲ ಇರಬಾರ್ದು, ನುಣ್ಣಗೆ ನೈಸಾಗಿ ರುಬ್ಕೊಬೇಕು. ಈ ಆಲೂಗೆಡ್ಡೆನ ಗಿಡಗಳಿಗೆ ಬಳಸೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ. ಇನ್ನು ನೆಕ್ಸ್ಟು ಕಾಫಿ ಪೌಡ್ರು, ನಾನು 1 ಸ್ಪೂನಷ್ಟು ನಾನು ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ನೀವು ಬ್ರೂ ಕಾಫಿ ಪೌಡ್ರ್ ಆದರೂ ತೊಗೋಬೋದು, ಈ ಮಾಮೂಲಿ ಕಾಫಿ ಪೌಡ್ರ್ ಬರುತ್ತಲ್ಲ ಅದನ್ನಾದರೂ ತೊಗೋಬೋದು, ಯಾವುದಾದ್ರೂ ಸರಿ. ನಾನು 1 ಸ್ಪೂನ್ ತೊಗೊಂಡಿದ್ದೀನಿ. ನೋಡಿ, ಇವಾಗ ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಇವಾಗ ನಾನು ಒಂದು ಬಕೆಟಲ್ಲಿ ಪ್ಲೇನ್ ನೀರು ತೊಗೊಂಡಿದ್ದೀನಿ. ಅಂದರೆ ನನಗೆ ಲೀಟ್ರೆಲ್ಲ ಗೊತ್ತಾಗೋದಿಲ್ಲ, ಅಂದರೆ ಅಂದಾಜಲ್ಲಿ ತೊಗೊಂಡಿದ್ದೀನಿ. ನಾನು ಒಂದು ಬಕೆಟ್ ನೀರು ತೊಗೊಂಡಿದ್ದೀನಿ ದೊಡ್ಡ ಬಕೆಟಲ್ಲಿ. ಈಗ ಇದಕ್ಕೆ ನಾನು ಒಂದು ಜಗ್ಗಷ್ಟು ಅದ್ರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕಾಫಿ ಪೌಡ್ರ್ ಅಂತೂ ಗಿಡಗಳಿಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತು ಇನ್ನು ಮಣ್ಣಿನ ಫಲವತ್ತತೆಯೂ ಸಹ ಹೆಚ್ಚು ಮಾಡುತ್ತೆ ಈ ಕಾಫಿ ಪೌಡ್ರು. ಹಂಗಾಗಿ ಅದರಲ್ಲೂ ಗುಲಾಬಿ ಗಿಡಗಳಿಗಂತೂ ಏಳು ಮಾಡಿಸಿದಂತಹ ಗೊಬ್ಬರ ಅಂತಲೇ ಹೇಳ್ಬೋದು ಈ ಕಾಫಿ ಪೌಡ್ರು. ಮತ್ತು ಈ ಆಲೂಗೆಡ್ಡೆ. ನೋಡಿ, ನಾನು ಅಲ್ಲಿ ಅದನ್ನು ಮಿಕ್ಸ್ ಮಾಡ್ತಾ ಇದ್ದರೆ ಜಾನಿ ನೋಡಿ ಅಲ್ಲಿ ಅವ್ನು ನಾನು ಎಲ್ಲಿರ್ತೀನೋ ಅಲ್ಲಿರಬೇಕು, ಅವನಿಲ್ಲ ಅಂದರೆ ಅಲ್ಲಿ ಆಗೋದೇ ಇಲ್ಲ. ಹಂಗಾಗಿ ಅದರಲ್ಲೂ ಬೇರೆ ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಗಣೇಶನ ಬಿಡ್ತಿದ್ದಾರೆ. ಆ ಪಟಾಕಿ ಸೌಂಡು ಮತ್ತು ಆ ಡೋಲೆಲ್ಲ ಬಡಿಯೋದಕ್ಕೆ ಇವನು ಎದ್ರುಕೊಂಡೆಲ್ಲ ಬಂದು ಅಲ್ಲಿ ನಿಂತಿದ್ದಾನೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವೇ, ಅದು ಗುಲಾಬಿ ಗಿಡದಲ್ಲಿ ಎಷ್ಟು ದಪ್ಪ ದಪ್ಪ ಹೂವೆಲ್ಲ ಬಿಟ್ಟಿದೆ. ನೀವು ಈ ಫರ್ಟಿಲೈಸರ್ ಹಾಕೋಕ್ಕಿಂತ ಮೊದಲು ಮಣ್ಣೆಲ್ಲನೂ ಫಸ್ಟು ಲೂಸ್ ಮಾಡಿ. ನೋಡಿ, ಇದು ಎಷ್ಟು ಗಟ್ಟಿಯಾಗಿದೆ. ನಮ್ಮೂರ ಕಡೆ ಎಲ್ಲ ಮಳೆ ಇಲ್ಲ. ಗಿಡದಲ್ಲಿ ನಾವು ಅವಾಗವಾಗ ಮಣ್ಣನ್ನು ಈ ಥರ ಲೂಸ್ ಮಾಡ್ತಾ ಇರಬೇಕು. ಯಾಕೆ ಅಂದರೆ ನಾವು ಹಾಕೋ ನೀರೆಲ್ಲ ಕೆಳಗಡೆ ಹರಿದೋಗ್ಬಿಡುತ್ತೆ. ಹಾಗಾಗಿ ನಾವು ಈ ಥರ ಮಣ್ಣೆಲ್ಲ ಲೂಸ್ ಲೂಸ್ ಮಾಡಿ ಫರ್ಟಿಲೈಸರ್ನ ಕೊಡೋದ್ರಿಂದ ಕೆಳಗಡೆ ಎಲ್ಲ ಇಳಿಯೋದಿಲ್ಲ. ಹಂಗಾಗಿ ನಾನು ಇವತ್ತು ಇದು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಒಂದು ಗಿಡಕ್ಕೆ ಫರ್ಟಿಲೈಸರ್ನ ಕೊಡಬೇಕಾದ್ರೂ ಅಷ್ಟೇ ಸ್ವಲ್ಪ ಮಣ್ಣು ಈ ಥರ ಎಲ್ಲ ಲೂಸ್ ಮಾಡಿ, ಲೂಸ್ ಮಾಡಿಬಿಟ್ಟು ಕೊಡ್ತು ಅಂದರೆ ಅದು ಗಿಡಗಳಿಗೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಂಗಾಗಿ ನಾವು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಫರ್ಟಿಲೈಸರ್ನ ಕೊಡಬೇಕು. ನಾನಿವತ್ತು ಈ ಗುಲಾಬಿ ಗಿಡ, ಎಲ್ಲ ಗುಲಾಬಿ ಗಿಡಗಳಿಗೂ ಸ್ವಲ್ಪ ಫಸ್ಟು ಮಣ್ಣೆಲ್ಲ ಲೂಸ್ ಮಾಡಿಬಿಡ್ತೀನಿ, ಆಮೇಲೆ ನಾನು ಫರ್ಟಿಲೈಸರ್ನ ಕೊಡ್ತಾ ಇದ್ದೀನಿ. ನೀವು ಇಲ್ಲ ಒಂದೊಂದೇ ಗಿಡನ ಮಣ್ಣು ಲೂಸ್ ಮಾಡಿಕೊಂಡು ಒಂದೊಂದೇ ಗಿಡಕ್ಕೂ ಫರ್ಟಿಲೈಸರ್ನ ಕೊಟ್ಕೋಬೋದು. ಇಲ್ಲಾಂದರೆ ಒಂದೇ ಸತಿ ಫುಲ್ಲು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಆಮೇಲೂ ಸಹ ಕೊಡ್ಬೋದು. ಒಂದೊಂದೇ ಗಿಡಕ್ಕೆ ಮಣ್ಣು ಲೂಸ್ ಮಾಡಿ ಫರ್ಟಿಲೈಸರ್ ಕೊಡೋದು ನನಗೆ ಯಾಕೋ ಅದು ಸರಿ ಅನಿಸಿಲ್ಲ. ಹಂಗಾಗಿ ನಾನು ಅದಕ್ಕೆ ಫಸ್ಟು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಆಮೇಲೆ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಫಸ್ಟು ಮಣ್ಣೆಲ್ಲ ಲೂಸ್ ಮಾಡ್ಕೊತಾ ಇದ್ದೀನಿ. ನಮ್ಮೂರ ಕಡೆ ಎಲ್ಲ ಮಳೆ ಇಲ್ಲ, ಹಂಗಾಗಿ ನೋಡಿ ಮಣ್ಣೆಲ್ಲ ಎಷ್ಟು ಗಟ್ಟಿಯಾಗಿದೆ ಅಂದರೆ ನಾನು ಸ್ವಲ್ಪ ಅದು ಮಣ್ಣು ತೇವ ಇರುತ್ತಾ ಅಂತ ಚೆಕ್ ಮಾಡಿ ನಾನು ಮಣ್ಣು ನೀರನ್ನ ಹಾಕೋದು. ಅಂದರೆ ನಾನು ಡೈಲಿ ಎಲ್ಲ ನೀರು ಹಾಕೋದಿಲ್ಲ. ಅಂದರೆ ಸ್ವಲ್ಪ ಸೋನೆ ಎಲ್ಲ ಬರ್ತಾ ಇರುತ್ತಲ್ಲ, ಮಳೆ ಜಿಟಿ ಜಿಟಿ ಮಳೆ ಬರ್ತಾ ಇರುತ್ತೆ, ಹಂಗಾಗಿ ನಾನು ಡೈಲಿ ನೀರು ಹಾಕೋದಿಲ್ಲ. ಅದು ಸ್ವಲ್ಪ ಜಾಸ್ತಿ ಏನಾದರೂ ಮಣ್ಣು ಡ್ರೈ ಆದಾಗ ಮಾತ್ರ ನೀರು ಹಾಕ್ತೀನಿ ಅಷ್ಟೇ. ನೋಡಿ, ಇದು ಎಷ್ಟು ಮಣ್ಣೆಲ್ಲ ಒಣಗಿದೆ ಅಂತ. ನಿಮ್ಮೂರ ಕಡೆ ಎಲ್ಲ ಮಳೆ ಏನಾದರೂ ಬರ್ತಿತ್ತು ಅಂದರೆ ನೀವು ಫರ್ಟಿಲೈಸರ್ ಎಲ್ಲ ಕೊಡಬೇಡಿ ಗಿಡಕ್ಕೆ, ಆ ಮಳೆ ನಿಂತ ಮೇಲೆ ಕೊಡಿ. ಅಂದರೆ ಇದು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಈ ಕಾಫಿ ಪೌಡ್ರು ಮತ್ತು ಆಲೂಗೆಡ್ಡೆನ ಬಳಸೋದ್ರಿಂದ. ನೀವು ಕೇಳ್ಬೋದು, ಕಾಫಿ ಪೌಡ್ರನ್ನ ಗಿಡಗಳಿಗೆ ಬಳಸ್ಬೋದಾ ಅಂತ ಕೇಳ್ಬೋದು. ಹೌದು, ಖಂಡಿತ ಬಳಸ್ಬೋದು. ನಿಮಗೆ ಡೌಟ್ ಇತ್ತು ಅಂದರೆ ಬೇಕಿದ್ದರೆ ನೀವು ಗೂಗಲಲ್ಲೂ ಸಹ ಸರ್ಚ್ ಮಾಡ್ಬೋದು. ಅದರಲ್ಲೂ ನಾವು ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ ಗಿಡಗಳಿಗೆ. ಅದರಲ್ಲೂ ಒಂದು ವಾರದಲ್ಲೇ ರಿಸಲ್ಟ್ ಸಿಗುತ್ತೆ. ಯಾಕೆಂದರೆ ನಾನು ಹೆಚ್ಚಾಗಿ ಬಳಸ್ತಾ ಇರ್ತೀನಿ ಕಾಫಿ ಪೌಡ್ರನ್ನ ಗಿಡಗಳಿಗೆ. ಹಾಗಾಗಿ ನನ್ನ ಗಾರ್ಡನಲ್ಲಿ ಇಷ್ಟೊಂದು ಚೆನ್ನಾಗಿ ಹೂವು ಮೊಗ್ಗು ಇದೆಲ್ಲ ತುಂಬಿಕೊಂಡಿದೆ. ನೀವೇ ನೋಡ್ತಾ ಇರ್ಬೋದು, ಅದು ಗುಲಾಬಿ ಗಿಡದಲ್ಲಿ ಎಷ್ಟು ಚೆನ್ನಾಗಿ ದಪ್ಪ ದಪ್ಪ ಹೂವು ಮೊಗ್ಗು ಇದೆಲ್ಲ ತುಂಬಿಕೊಂಡಿದೆ. ಅದರಲ್ಲೂ ಚಿಗುರಂತೂ ತುಂಬಾ ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಕೆಲವ್ರು ಹೇಳ್ತೀರಾ ನಮ್ಮದು ಗುಲಾಬಿ ಗಿಡದಲ್ಲಿ ಹೂವೇ ಬಿಡೋದಿಲ್ಲ ಮತ್ತು ಚಿಗುರೂ ಸಹ ಬರೋದಿಲ್ಲ ಅಂತೀರಾ. ಈ ಫರ್ಟಿಲೈಸರ್ನ ಹಾಕಿ ಖಂಡಿತ ಗಿಡ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಹೆಚ್ಚಾಗಿ ಹೂವನ್ನು ಸಹ ಬಿಡುತ್ತೆ. ಅಲ್ಲಿ ನಾನು ಮಣ್ಣು ಲೂಸ್ ಮಾಡ್ತಾ ಇದ್ದರೆ ಯಾವ ರೀತಿ ಒಳ್ಳೆ ಎಪ್ಪೆಪ್ಪು ಥರನೇ ಬರುತ್ತೆ. ಅಂದರೆ ಇಷ್ಟೊಂದು ಈ ಥರ ಆಗೋ ತನಕನೂ ಬಿಡಬಾರ್ದು. ಮಣ್ಣು ಅವಾಗವಾಗ ನಾವು ಲೂಸ್ ಮಾಡ್ತಾನೆ ಇರಬೇಕು. ಅಂದರೆ ನನಗೆ ಸ್ವಲ್ಪ ಟೈಮ್ ಸಿಕ್ಕಿರಲಿಲ್ಲ ಅಂದ್ಬಿಟ್ಟು ನಾನು ಅದು ಲೂಸ್ ಮಾಡಿಲ್ಲ. ನೋಡಿ, ಇಷ್ಟ ಆಗಿದೆ. ಈ ಥರ ಆಗೋವರೆಗೂ ನಾನು ಯಾವತ್ತೂ ಬಿಡೋದಿಲ್ಲ ನನ್ನ ಗಾರ್ಡನಲ್ಲಿ.
ಎಲ್ರಿಗೂ ಒಂದೊಂದು ಸಮಸ್ಯೆ ಅನ್ನೋದೊಂದು ಇದ್ದೇ ಇರುತ್ತಲ್ಲ, ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಸಿಕ್ಕಿರಲಿಲ್ಲ. ಅದರಲ್ಲೂ ನನ್ನ ಗಾರ್ಡನಲ್ಲಂತೂ ಗುಲಾಬಿ ಗಿಡಗಳಂತೂ ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಸಹ ಇದ್ದಾವೆ, ಮತ್ತು ಅದರಲ್ಲಿ ತುಂಬ ಚೆನ್ನಾಗಿ ಹೂಗಳನ್ನು ಸಹ ಬಿಡ್ತಾ ಇದೆ. ನೋಡಿ, ನಾನು ಆವಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗ ಅದು ಮಣ್ಣೆಲ್ಲ ಲೂಸ್ ಮಾಡಿದ್ದಾಯಿತು. ಈ ಫರ್ಟಿಲೈಸರ್ನ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾನು ಇವಾಗ ಒಂದೊಂದು ಜಗ್ಗ ಹಾಕ್ತಾ ಇದ್ದೀನಿ. ಅಂದರೆ ನೋಡಿ, ಚಿಕ್ಕ ಗಿಡ ಇತ್ತು ಅಂದರೆ ಸ್ವಲ್ಪ ಕಡಿಮೆ ಹಾಕಿ, ದೊಡ್ಡ ಗಿಡ ಇತ್ತು ಅಂದರೆ ಸ್ವಲ್ಪ ಜಾಸ್ತಿ ಹಾಕಿ. ನೀವು ಹಾಕೋ ಫರ್ಟಿಲೈಸರು ಪಾಟಿಂದ ಕೆಳಗಡೆ ಇಳ್ದು ಹೋಗಬಾರ್ದು, ಆ ರೀತಿ ಹಾಕಬೇಕು. ಯಾಕೆಂದರೆ ನಾವು ಹಾಕೋ ಲಿಕ್ವಿಡ್ ಎಲ್ಲ ಕೆಳಗಡೆ ಇಳ್ದೋಯ್ತು ಅಂದರೆ ನಾವು ಹಾಕಿದ್ದು ವೇಸ್ಟ್ ಆಗುತ್ತೆ. ಹಾಗಾಗಿ ಕೆಳಗಡೆ ಎಲ್ಲ ಇಳಿಯೋ ಥರ ಹಾಕಬಾರ್ದು. ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ತುಂಬಿಕೊಂಡಿದೆ, ಅದರಲ್ಲೂ ಹೂವೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈ ಥರ ಫರ್ಟಿಲೈಸರ್ ಎಲ್ಲನೂ ಹಾಕಿ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಯಾಕೆಂದರೆ ನನ್ನ ಗಾರ್ಡನಲ್ಲಿ ನಾನು ಕಾಫಿ ಪೌಡ್ರನ್ನ ಹೆಚ್ಚಾಗಿ ಬಳಸ್ತೀನಿ, ಹಂಗಾಗಿ ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ಹೂವುಗಳು ಇದೆಲ್ಲ ತುಂಬಿಕೊಂಡಿರುತ್ತೆ. ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ಯಾವುದೇ ರೀತಿ ತೊಂದರೆ ಏನೂ ಆಗೋದಿಲ್ಲ ಗಿಡಗಳಿಗೆ. ಈ ಕಾಫಿ ಪೌಡ್ರ್ ಗಿಡಗಳಿಗೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಒಂದು ರೀತಿ ಸಾಯೋ ಗಿಡಗಳನ್ನ ಬದುಕಿಸೋ ಅಷ್ಟು ಶಕ್ತಿ ಇರುತ್ತೆ ಈ ಕಾಫಿ ಪೌಡ್ರಿಗೆ. ಇನ್ನು ಆಲೂಗೆಡ್ಡೆನಲ್ಲೂ ಅಷ್ಟೇ ಅಷ್ಟೇ ಶಕ್ತಿ ಇರುತ್ತೆ, ಮತ್ತು ಗಿಡದಲ್ಲಿ ಹೂ ಬಿಡೋದಕ್ಕೆ ಪ್ರಚೋದನೆ ಮಾಡುತ್ತೆ ಈ ಆಲೂಗೆಡ್ಡೆ. ಇನ್ನು ಇದು ಪನ್ನೀರ್ ರೋಸು ನೋಡಿ, ಇದರಲ್ಲೂ ಅಷ್ಟೇ ಎಷ್ಟೊಂದು ಚೆನ್ನಾಗಿ ಮೊಗ್ಗುಗಳೆಲ್ಲ ಆಗಿದೆ. ಅದರಲ್ಲೂ ಗೊಂಚಲು ಗೊಂಚಲು ಮೊಗ್ಗೆಲ್ಲನೂ ಸಹ ಬಿಟ್ಟಿದೆ. ಯಾಕೆಂದರೆ ನಾವು ಗಿಡಗಳನ್ನ ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ನೋಡಿ, ಇದು ಅಷ್ಟೇ, ಇದು ಇನ್ನು ನಾಟಿದು, ಅಂದರೆ ಡಬಲ್ ಕಲರ್ ಬಿಡುತ್ತಲ್ಲ ಆ ಥರ ರೋಸು ಇದು. ಅದಕ್ಕೂ ಹಾಕಿದ್ದೀನಿ ನಾನು. ಅಂದರೆ ಇದು ತುಂಬ ದೊಡ್ಡ ಗಿಡ, ಅದನ್ನು ನಾನು ಪ್ರೂನ್ ಮಾಡಿ ಮಾಡಿ ಸ್ವಲ್ಪ ಇಷ್ಟರ ಚಿಕ್ಕ ಗಿಡ ಆಗಿದೆ. ನೋಡಿ, ಇನ್ನೂ ಚಿಕ್ಕ ಚಿಕ್ಕ ಗಿಡಗಳಿಗೂ ಅಷ್ಟೇ, ಇದು ನಾನು ಕಟಿಂಗಿಂದನೇ ಬೆಳೆಸಿದ್ದು. ಆ ಚಿಕ್ಕ ಗಿಡ ದೊಡ್ಡ ಗಿಡ ಎಲ್ಲದಕ್ಕೂ ಹಾಕ್ತಾ ಇದ್ದೀನಿ. ಇನ್ನು ಇವು ನಾನು ನರ್ಸರಿಯಿಂದ ತೊಗೊಬಂದಿದ್ದು, ಮೊನ್ನೆ ತೊಗೊಬಂದೆ ಅಂತ ಹೇಳಿದ್ನಲ್ಲ ಆ ಗಿಡಗಳು. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.